ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಬಾಲಕರ ಸರಕಾರಿ PB ಪ್ರೌಢಶಾಲಾ ಆವರಣದಲ್ಲಿ ಗುರುದೇವ ರಾನಡೆ ಸಾಂಸ್ಕೃತಿಕ ಭವನ ಲೋಕಾರ್ಪಣೆಗೊಂಡಿತು. ಈ ಸಂದರ್ಭದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಮಾತನಾಡಿ, ರಾನಡೆಯವರು ಆಧ್ಯಾತ್ಮಿಕ ದಾರಿಯಲ್ಲಿ ನಡೆದವರು. ಕೆಲವು ವರ್ಷಗಳ ಹಿಂದೆಯೇ 170 ಲಕ್ಷ ರೂಪಾಯಿ ಸರ್ಕಾರದ ಅನುದಾನ ನೀಡಲು ಕೋರಲಾಗಿತ್ತು. ಆದರೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿಯ ಬಾಗಲಕೋಟೆ ಶಾಲಾ ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ 1 ಕೋಟಿ ನೀಡಿದ್ದು, ಪಿಸಿ ಗದ್ದಿಗೌಡರ್, ಎಂಬಿ ಭಾನುಪ್ರಕಾಶ್, ಅರುಣ್ ಶಹಾಪುರ್ ಹಾಗೂ ಶಾಸಕರ ಅನುದಾನದಲ್ಲಿ ನಾನು ತಲಾ 10 ಲಕ್ಷ ರೂಪಾಯಿ ನೀಡಿ ಕಟ್ಟಡ ಉದ್ಘಾಟನೆ ಮಾಡಲಾಗಿದೆ. ಸಾಂಸ್ಕೃತಿಕ ಧಾರ್ಮಿಕ ಭವನದ ಅವಶ್ಯಕತೆ ಇದ್ದು, ಇದರ ನಿರ್ವಹಣೆಯನ್ನ ಶಿಕ್ಷಣ ಇಲಾಖೆ ಮತ್ತು ಎಸ್ಡಿಎಂಸಿ ನೋಡಿಕೊಳ್ಳಬೇಕು. ಬರುವ ದಿನಗಳಲ್ಲಿ ಪ್ರತಿಧ್ವನಿ ಉಂಟಾಗದ ಹಾಗೆ ಮಾಡಬೇಕಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು. ಇನ್ನು ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬಹು ವರ್ಷದ ಬೇಡಿಕೆ ಇಂದು ನೆರವೇರಿದೆ. ಅಂದು ಅಡಿಗಲ್ಲು ಸಮಾರಂಭದಲ್ಲಿ ಸಿದ್ದೇಶ್ವರ ಶ್ರೀಗಳ ಮಾತು ಮನಸ್ಸಿಗೆ ಮುದ ನೀಡಿತ್ತು. ರಾನಡೆಯವರು ಆಧ್ಯಾತ್ಮಿಕ ಚಿಂತಕರು. ಇಲ್ಲಿಯೇ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದರು. ಅವರು ಆಧ್ಯಾತ್ಮ ಚಿಂತಕರು, ತತ್ವಶಾಸ್ತ್ರದಲ್ಲಿ ಪಂಡಿತರಾಗಿದ್ದರು. ಕನ್ನಡ, ಮರಾಠಿ, ಇಂಗ್ಲಿಷ್ ಹೀಗೆ ಹಲವಾರು ಭಾಷೆಯಲ್ಲಿ ಆಧ್ಯಾತ್ಮ ಬಗ್ಗೆ ತಿಳಿಸಿಕೊಟ್ಟವರು. ಸಂಸ್ಕಾರವನ್ನ ಉಂಟು ಮಾಡುವ ಸಾಂಸ್ಕೃತಿಕ ಭವನ 1 ಕೋಟಿ 40 ಲಕ್ಷ ರೂಪಾಯಿನಲ್ಲಿ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು. ಡಾಕ್ಟರ್ ವೀರೇಶ್ವರ ಸ್ವಾಮಿಗಳು, ತತ್ವಶಾಸ್ತ್ರಜ್ಞರು, ಬೆಳಗಾವಿ ಮಾತನಾಡಿ, ರಾನಡೆಯವರ ಆದರ್ಶ ಮಾರ್ಗಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಿ. ಶಿಕ್ಷಣವನ್ನ ಜಮಖಂಡಿಯಲ್ಲಿ ಮುಗಿಸಿ, ಪದವಿಯನ್ನ ಮಹಾರಾಷ್ಟ್ರದಲ್ಲಿ ಮುಗಿಸಿ ತತ್ವಶಾಸ್ತ್ರದಲ್ಲಿ ಪಂಡಿತರಾಗಿದ್ದರು. 30ಕ್ಕೂ ಅಧಿಕ ಪುಸ್ತಕಗಳನ್ನು ಬರೆದಿದ್ದರು. ಈಗ ಅವರ ಬಗ್ಗೆ ಸಾಕಷ್ಟು ಪುಸ್ತಕಗಳಿವೆ. ಆಗಿನ ಕಾಲದಲ್ಲಿ ಎಲ್ಲ ಗ್ರಂಥಗಳನ್ನು ಆಂಗ್ಲ ಭಾಷೆಯಲ್ಲಿ ಬರೆದಿದ್ದರು. ನಮ್ಮ ಭಾಗದಲ್ಲಿ ಆಧ್ಯಾತ್ಮಿಕ ವಾಸನೆ ಬೀರಿ ಶಾಂತಿ ಸಮಾಧಾನದಿಂದ ಸಮಾಜ ಸುಧಾರಣೆ ಮಾಡಿದರು. ಆದರ್ಶ ಮಾರ್ಗದಲ್ಲಿ ಇಂದಿನ ಮಕ್ಕಳು ನಡೆದುಕೊಳ್ಳುವ ಜೊತೆಗೆ ಪುಸ್ತಕವನ್ನು ಓದಬೇಕೆಂದು ಉಪನ್ಯಾಸ ನೀಡಿದರು. ಇನ್ನು ವಿಶ್ರಾಂತ ಪ್ರಾಂಶುಪಾಲ ಜಿಆರ್ ಕುಲಕರ್ಣಿ ಮಾತನಾಡಿದರು. ಡಾಕ್ಟರ್ ಚನ್ನಬಸವ ಶ್ರೀಗಳು ಆಶೀರ್ವಚನ ನೀಡಿದರು. ಮಲ್ಲಿಕಾರ್ಜುನ ಪವಾರ್ ಗುರುದೇವ ರಾನಡೆಯವರ ಪುಸ್ತಕ ಬಿಡುಗಡೆ ಮಾಡಿದರು. ರಾನಡೆಯವರ ಚಿತ್ರ ಬಿಡಿಸಿದ್ದ ಚಿತ್ರಕಲಾ ಶಿಕ್ಷಕ ಹಲಗಲಿಯವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಚನ್ನಬಸವ ಮಹಾಸ್ವಾಮೀಜಿ, ಸದ್ಗುರು ಪ್ರಭುಜಿ ಮಹಾರಾಜರು ಸಾನ್ನಿಧ್ಯ ವಹಿಸಿದ್ದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಜಿಎಸ್ ನ್ಯಾಮಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಕೆ ಬಸನ್ನವರ್, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಎಸ್ಡಿಎಂಸಿ ಅಧ್ಯಕ್ಷ ಪುರುಷೋತ್ತಮ್ ಗಲಗಲಿ, ಕೆಆರ್ಐ ಡಿಎಲ್ ವಿಜಯ್ ಹಿರೇಮಠ್ ಗುತ್ತಿಗೆದಾರ, ಉಪ ಪ್ರಾಚಾರ್ಯ ಶ್ರೀಮತಿ ಎಎಂ ಚೌರ ಇದ್ದರು. AGASTYA TIMES ಸದಾ ನಿಮ್ಮೊಂದಿಗೆ.
ಸಾಹೇಬರು ಮತ್ತು ಅವರ ಸ್ನೇಹಿತರು ಬಾಗಲಕೋಟೆಯಲ್ಲಿ ಬಹಳ ವ್ಯವಸ್ಥಿತವಾಗಿ ಈ ಒಂದು ಸಾಂಸ್ಕೃತಿಕ ಭವನ ಕಟ್ಟಿ ಬೇರೆ ಬೇರೆ ಆಧುನಿಕ ವ್ಯವಸ್ಥೆಗಳನ್ನು ಅಳವಡಿಸಿಕೊಂಡು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಬಹುಶಃ ಸ್ವಲ್ಪ ಮಾತಾಡುವಾಗ ಕೇಳುವಾಗ ಎಕೋ ಸಮಸ್ಯೆ ಆಗೋದು ಸ್ವಾಭಾವಿಕ. ಆದರೂ ಒಂದಲ್ಲ ಎರಡಲ್ಲ ಒಂದು 50 ಎಕೋ ಕಂಟ್ರೋಲ್ ಮಾಡ್ತಕ್ಕಂಥ ಆಧುನಿಕ ವ್ಯವಸ್ಥೆಯನ್ನು ಗುರುಮೂರ್ತಿ ಸಾಹೇಬರು ಮಾಡಿಸಿದ್ದಾರೆ. ಸನ್ಮಾನ್ಯ ಗುರುಮೂರ್ತಿಯವರು ಸ್ವತಃ ಒಬ್ಬ ಇಂಜಿನಿಯರ್. ಹೀಗಾಗಿ ಅದನ್ನು ಯಶಸ್ವಿ ಮಾಡ್ಯಾರಂತ ನಾವು ಬಹಳ ಹುಮ್ಮಸ್ಸು ಬರ್ತದೆ, ಬಹಳ ಆನಂದ ಆಗ್ತದೆ. ಈ ಸಂದರ್ಭದಲ್ಲಿ ನನಗೆ ಪ್ರಾಸ್ತಾವಿಕ ಮಾತಾಡಬೇಕು ಅಂತ ಹೇಳಿ ಸನ್ಮಾನ್ಯ ಶಾಸಕರು ಮತ್ತು ಹಿರಿಯರ ಆದೇಶ ಕೊಟ್ಟಿದ್ರು. ನಿಮ್ಮ ಮುಂದೆ ನಿಂತು ಕೇವಲ 5-6 ನಿಮಿಷ ಮಾತಾಡ್ತೀನಿ. ಬಹಳ ವರ್ಷಗಳ ನನ್ನ ತಪಸ್ಸಿತ್ತು, ತಮ್ಮ ಬೇಡಿಕೆ ಇತ್ತು. ಇದು ನಿಮ್ಮ ನೆನಪಿರೋದು, ಜುಲೈ 4, 2011ನೇ ಇಸ್ವಿಗೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಕರೆತಂದು ಅವರ ಅಮೃತ ಹಸ್ತದಿಂದ ಭೂಮಿ ಪೂಜೆ ಮಾಡಿ ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯ ಬಹುಬೇಗನೆ ಮುಗಿಸಬೇಕು ಅಂತ ನನಗವರು ಆದೇಶ ಕೂಡ ಕೊಟ್ಟಿದ್ದರು. ಕಾರಣಾಂತರದಿಂದ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಎಂದೂ ಆಗಬೇಕಾಗಿತ್ತು. ಸರ್ಕಾರದಿಂದ ಬರಬೇಕಾದಂಥ ದುಡ್ಡು ವಿಳಂಬ ಆಗಿ ಮತ್ತೊಂದಾಗಿ ಬೇರೆ ಬೇರೆ ಕಾರಣಗಳಿಗಾಗಿ ಲೇಟ್ ಆಗಿದೆ. ಕಾರಣಗಳಲ್ಲಿ ಚರ್ಚೆ ಮಾಡುವಂಥ ವೇದಿಕೆ ಅಲ್ಲ. ಆದರೆ ಇವತ್ತು ಕರ್ಮಧರ್ಮ ಸಂಯೋಗದಿಂದ ಇದನ್ನ ಪೂರ್ತಿಯಾಗಿ ಕಟ್ಟಿ ಇದರ ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಕ್ಕಂಥ ಯೋಗ ನಮಗೆ ಬಂತಲ್ಲ, ನನ್ನ ಮನಸ್ಸಿಗೆ ತುಂಬಾ ಸಂತೋಷ, ಹೃದಯ ತುಂಬಿ ಬರ್ತದೆ. ಬಹುಶಃ ತಮಗೆ ಅನೇಕರಿಗೆ ನೆನಪಿರ್ಬೋದು, ಪರಮ ಪೂಜ್ಯ ಸ್ವಾಮೀಜಿಯವರು, ಸಿದ್ದೇಶ್ವರ ಸ್ವಾಮೀಜಿಯವರು ಮಾತಾಡುವಾಗ ಅವರ ಆಡಿದಂಥ ಮಾತು ನೆನಪು ಮಾಡಿಕೊಂಡ್ರೆ ಹೃದಯ ತುಂಬಿ ಬರ್ತದೆ. ಒಂದ್ಸಲ ಇನ್ನೊಂದು ಸರ್ಕಾರಿ ಕಾರ್ಯಕ್ರಮಕ್ಕೆ ಅವರು ಶಾಲೆ ಕಾರ್ಯಕ್ರಮ ಬಂದಾಗ ನಾನು ವೇದಿಕೆ ಮೇಲೆ ಅವ್ರ ಪಕ್ಕದಲ್ಲಿ ಕೂತಿದ್ದೆ. ಒಂದು 2 ನಿಮಿಷ ಸಮಯ ತಗೊಂಡು ನಾನು ಮಾತಾಡಿದೆ. ಅಜ್ಜವರ, ತಾವೇನು ಭೂಮಿ ಪೂಜೆ ಮಾಡಿ ನಮ್ಮ ಗುರುದೇವರಾಣಿಯವರ ಸಾಂಸ್ಕೃತಿಕ ಭವನಕ್ಕೆ ಚಾಲನೆ ಕೊಟ್ಟಿದ್ದೀರಿ, ಅದು ಮುಗಿತಾ ಬಂದದ. ಅದು ಮುಗಿದ ಮೇಲೆ ದಯವಿಟ್ಟು ತಾವೇ ಬಂದು ಅದರ ಉದ್ಘಾಟನೆ ನೆರವೇರಿಸಬೇಕು ಅಂತ ನಾನು ಅವ್ರಿಗೆ ಹೇಳಿದೆ. ಪಕ್ಕದಲ್ಲಿ ಕೂತ್ಕೊಂಡು ಸಿದ್ದೇಶ್ವರ ಸ್ವಾಮೀಜಿಯವರು ಮುಗುಳು ನಗ್ತಾ ನನ್ನನ್ನು ನೋಡಿ ಮ್ಯಾಲೆ ಕೈ ಮಾಡಿ ನಗಬಿಟ್ರು. ನನಗೆ ಬಹಳ ಆಶ್ಚರ್ಯ ಆಯ್ತು, ಯಾಕೆ ಹಿಂಗಂದ್ರು, ಭಗವಂತ ಆ ದಿವಸ ಬರಲಿ ಅಂತ ಹೇಳಿದ್ರೆ ಏನೋ ಗೊತ್ತಿಲ್ಲ. ಅದು ಇವತ್ತು ನೆನಪಾಗ್ತದೆ, ಅವ್ರು ಕೈ ಮಾಡಿದ್ದ ಸಂಜ್ಞೆ ಏನಿತ್ತು ಅಂತ ನಮ್ಗೆ ಗೊತ್ತಾಗ್ತದೆ. ಅವ್ರ ಮನಸ್ಸಿನಲ್ಲಿ ಗುರುದೇವರ ರಾನಡೆಯವರ ಬಗ್ಗೆ ಬಹಳ ಪ್ರೀತಿ ಗೌರವ ಇತ್ತು. ಆಧ್ಯಾತ್ಮ ಚಿಂತಕರು, ಅವರ ಸಂಪೂರ್ಣ ಜೀವನ ಅರ್ಥ ಮಾಡ್ಕೊಂಡು ಬರೆದಿರುವಂತಹ 35 ಗ್ರಂಥಗಳನ್ನು ಓದಿ ಅಭ್ಯಾಸ ಮಾಡಿದ್ರು ಅಂತ ನನಗೆ ಅನಿಸ್ತದೆ. ಬಹುಶಃ ಇವತ್ತು ಜಮಖಂಡಿ ಅಂತಂದ್ರೆ ಇದು ಆಧ್ಯಾತ್ಮದ ಕೇಂದ್ರ, ಇಲ್ಲಿಂದ ಆಧ್ಯಾತ್ಮದ ಕಿರಣಗಳು ಹೊರಗೆ ಹೋಗ್ತಾವ ಅಂತ ಮಾತಾಡ್ತೀವಿ ಸತ್ಯ ಇದೆ. ಇದು ಮೂಲ ಪೂಜಾ ಕಾಡಸಿದ್ದೇಶ್ವರರು ತಪಸ್ಸಿನ ಕ್ಷೇತ್ರ ಇದು. ಗಿರಿಮಲ್ಲೇಶ್ವರ ಮಹಾರಾಜರು ಇದೇ ಊರು ಜಮಖಂಡಿಯವರೇ ಆಧ್ಯಾತ್ಮದ ಕಿರಣಗಳನ್ನು ಹೊರಕೊಟ್ಟವರು. ಗುರುದೇವ ರಾನಡೆಯವರು ಜಮಖಂಡಿಯಲ್ಲಿ ಜನ್ಮ ತಾಳಿ ಇದೇ ಆಶ್ರಮದಲ್ಲಿ ಓದಿ ಇದೇ ಆಶ್ರಮದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದರು ಅಂತಂದ್ರೆ ಎಂಥ ಸುದೈವಿಗಳು ನಾವು. ಅವ್ರ ಹೆಸರು ಈಗಿನ ಯುವ ಪೀಳಿಗೆ ಗೊತ್ತಾಗಬೇಕು. ಅವ್ರು ಹೆಂಗಿದ್ರು, ಏನ್ ಹೇಳ್ತಿದ್ರು, ಜೀವನದ ಮರ್ಮ ಅರ್ಥ ಇದೆಲ್ಲ ಹೊಸ ಪೀಳಿಗೆ ಮರಿಬಾರದು, ಆಗಬೇಕು ಅಂತಂದ್ರೆ ಅವ್ರ ಹೆಸರಿಟ್ಟು ಅದನ್ನು ಕಟ್ಟಬೇಕಂತ ನಾವೆಲ್ಲ ಸ್ನೇಹಿತರು ಸೇರಿ ಅವತ್ತಿನ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಒಂದು ಪತ್ರ ಕೊಟ್ಟಾಗ ಅದಕ್ಕೆ ಮಂಜೂರಿ ಕೊಟ್ಟರು. ಹಂತ ಹಂತವಾಗಿ ಹಣ ಬೇರೆ ಬೇರೆಯವರು ಕೊಟ್ಟು ಈ ಕೆಲಸ ಈಗ ಮುಕ್ತಾಯಗೊಳ್ಳುವಂಥ ಸಂದರ್ಭದಲ್ಲಿ ಬಹುಶಃ ಸಿಟಿ ರೆಡಿ ಸಾಂಸ್ಕೃತಿಕ ಮಂತ್ರಿ ಇದ್ದಾಗ ಕಲ್ಲೋಳಿ ವೀಣಾ ಬೊಮ್ಮಂಜಿಯವರ ಕಾರ್ಯಕ್ರಮಕ್ಕೆ ಬಂದಾಗ ನಾನು ಒತ್ತಾಯ ಮಾಡಿ ಕರ್ಕೊಂಡು ಬಂದು ತೋರಿಸಿದೆ. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ 50 ಲಕ್ಷ ರೂಪಾಯಿ ಅವರು ಕೂಡ ಮಂಜೂರು ಮಾಡಿದರು. ಇತ್ತೀಚೆಗೆ ನಮ್ಮನ್ನು ಬಿಟ್ಟು ಅಗಲಿದಂಥ ಶಿವಮೊಗ್ಗದ ವಿಧಾನ ಪರಿಷತ್ ಶಾಸಕರು ಸದಸ್ಯರಾಗಿದ್ದರು ಭಾನು ಪ್ರಕಾಶ್ ಅವರು ನಮ್ಮನ್ನು ಇತ್ತೀಚೆಗೆ ಕೆಲ ದಿವಸಗಳಿಂದ ಪ್ರಾಣ ಹೋಯ್ತು. ಅವರಿಗೆ ನಾನು ಇಂಥ ಕೆಲಸ ಮಾಡಿ ಗುರುದೇವರು ರಾನಡೆ ಅಂದಾಗ ಅವರು ಬಹಳ ಸಂತೋಷದಿಂದ 10 ಲಕ್ಷ ರೂಪಾಯಿ ತಕ್ಷಣ ಬಿಡುಗಡೆ ಮಾಡಿದರು. ಗದ್ದಿಗೌಡರು ಕೇಳಿದಾಗ 10 ಲಕ್ಷ ಕೊಟ್ಟರು. ನಮ್ಮ ಅರುಣ್ ಶಾಪೂರ್ MLC ಕೇಳಿದಾಗ ಅವರು 10 ಲಕ್ಷ ಕೊಟ್ಟರು. ಅವರೆಲ್ಲರ ಸಹಾಯದ ಆಧಾರದ ಮೇಲೆ ಕೆಲಸ ನಡೆದಾಗ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕರಾಗಿ ಬಂದ ನಂತರ ಗೆದ್ದಾಗ ಜಮಖಂಡಿಗೆ ಬಂದಾಗ ನಾನು ಟಿವಿಯಲ್ಲಿ ಒಂದು ಮಾತು ಹೇಳಿದೆ, ಗುರುಗಳೇ ನನ್ನ ಮನಸ್ಸಿನ ಒಂದು ಇಚ್ಛೆ ಇದೆ, ನೀವು ದಯಮಾಡಿ ಗುರುದೇವರ ರಾನಡೆಯವರ ಸಾಂಸ್ಕೃತಿಕ ಭವನ ಪುರಸಭೆ ಕೆಲಸ ಹೋದಲ್ಲ, ಅದನ್ನು ಪೂರ್ತಿ ಮಾಡಿ ಅದನ್ನು ಲೋಕಾರ್ಪಣೆ ಮಾಡಿ ಬಡವರ ಮಕ್ಕಳಿಗೆ ಇದನ್ನು ಅನುಕೂಲ ಮಾಡಬೇಕಂತ ವಿನಂತಿ ಮಾಡಿಕೊಂಡಿದ್ದೆ. ಅಷ್ಟೇ ಪ್ರೀತಿಯಿಂದ ಸ್ವಾಗತ ಮಾಡಿದವರು ಇವತ್ತು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಇವತ್ತಿನಲ್ಲಿ ಬಿಡುಗಡೆ ಮಾಡುವಂತಹ ಸುಸಂದರ್ಭದಲ್ಲಿ ಬಂದಿದೆ. ಒಂದು ಸಂದರ್ಭದಲ್ಲಿ ನಾವು ಭಾಗವತ ರಾಜ್ಯಪಾಲರಿದ್ದಾಗ ನಾನು ಶಾಸಕರಿದ್ದಾಗ ಕೆಲವು ಶಾಸಕರ ಕರ್ಕೊಂಡು ನಿಯೋಗದವರು ರಾಜ್ಯಪಾಲರ ಮನೆಗೆ ಹೋಗಿದ್ವಿ. ಅವಾಗ ನಮ್ಮ KS ಈಶ್ವರಪ್ಪನವ್ರನ್ನ ಒಬ್ಬೊಬ್ಬರ ಮನೆಗೆ ಪರಿಚಯ ಕೊಡ್ತಾ ಇದ್ರು. ನನ್ನ ಪಾಳಿ ಬಂದು ನಾನು ಹೋಗಿ.
He is Mr. Srikanth Kulkarni, came come from Bengaluru, ಜಮಖಂಡಿ ಅಂತ ಹೇಳಿದ್ರು. ಅಲ್ಲಿ ಇವರು ಜಮಖಂಡಿ ಶಾಸಕ ಆಗ್ತಾರೆ ಪರಿಚಯ ಮಾಡಿದ್ರು. ಅವರು ಜಮಖಂಡಿ ಅಂದ್ರು ನನ್ನ ಕೈ ಹಿಡಿದು, "Oh Jamkhandi, I know it is the birth place of Doctor B D Jatti" ಅಂತ ಹೇಳಿದ್ರು. B D Jatti was very close friend ನನಗೆ ಹೇಳಿದರು. ನಾನು ತಕ್ಷಣ ಅವ್ರಿಗೆ ಹೇಳಿದೆ, "Sir, not only B D Jatti, it is the birth place of Doctor Gurudev Ranade" ಅಂತ ಹೇಳಿದೆ. ರಾನಡೆ ಅಂದಾಗ ನನ್ನ ಠಕ್ಕೆ ಬಡ್ಕೊಂಡ್ರು ಅವರು. ಎಷ್ಟು ಪ್ರೀತಿ, ಎಷ್ಟು ಗೌರವ ರಾನಡೆ ಅವರಿಗೆ ಜಗತ್ತಿನ ಅಂತ. ಅಂತ ಒಬ್ಬ ಮಹಾಪುರುಷ ಜಮಖಂಡಿಯಲ್ಲಿ ಹುಟ್ಟಿ ಅವ್ರು ಏನು ಹೇಳಿದ್ರು, ಅವ್ರು ಹೆಂಗೆ ಬದುಕಂತ ಹೇಳಿದ್ರು, ನಮ್ಗೆ ಹೇಳಿದ ವಿಚಾರಗಳೇನು, ಅದನ್ನ ಇವತ್ತು ಜನಕ್ಕೆ ತಿಳಿಸುವಂಥದ್ದು, ಓದುವಂಥದ್ದು ಕೆಲಸ ಮಾಡಬೇಕಾಗಿತ್ತು. ಇಲ್ಲಿ ಬರುವಂತ ಹೈಸ್ಕೂಲ್ ಬರುವಂತ ಮಕ್ಕಳು, ಬಡವರ ಮಕ್ಕಳು, ದುಡ್ಡಿದ್ದವ್ರ ಮಕ್ಕಳು ಮನೆಗೆ ಬಸ್ ಬರ್ತಾವ, ಬಸ್ಸಿನಾಗ ಹತ್ತಾರೆ, ಶಾಲೆಗೆ ನಾವು ಹೋಗ್ತೀವಿ. ಶಾಲೆಗೆ ಓದಿ ಮನೆಗೆ ಬರ್ತಾವ. ದುಡ್ಡಿದ್ದವ್ರ ಮಕ್ಕಳಿಗೆ ಚಿಂತೆ ಬೇಡ. ಇಲ್ಲಿ ಕಷ್ಟ ಕಾರ್ಪಣ್ಯದಿಂದ ರೈತರ ಮಕ್ಕಳು, ಕೃಷಿ ಕಾರ್ಮಿಕರು, ಕೂಲಿಕಾರ ಮಕ್ಕಳು ಸರ್ಕಾರಿ ಹೈಸ್ಕೂಲ್ ಬರ್ತಾವ. ನಾನು ನಮ್ಮ ಲಾಡವರು ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ಮಧ್ಯಾಹ್ನ ಬಿಸಿಲಿನಲ್ಲಿ ಈ ಮಕ್ಕಳು ಒದ್ದಾಡೋದು ನೋಡಿ ನನಗೆ ಬಹಳ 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 ಶಾಕ್ ಆಯ್ತು. ನಾವತ್ತ ಲಾಡ್ ಅವ್ರಿಗೆ ಹೇಳಿದೆ, ಇದು ಏನ್ ಕತಿ, ಏನಾದ್ರೂ ಒಂದು ಮಾಡ್ಬೇಕಲ್ಲ ಈ ಮಕ್ಕಳಿಗೆ. ಒಂದು ಕಡೆ ಒಂದು 500-600 ಜನ ಮಕ್ಕಳು ಕುಂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ ಶಾಲೆ ಒಳಗೆ. ನೂರಾರು ವರ್ಷ ಇತಿಹಾಸ ಇರುವಂತ ಸಾಲಿದು. ಮಳೆ ಬಂದ್ರೆ ಒಂದು ಕಾರ್ಯಕ್ರಮ ನೋಡ್ಬೇಕು, ಕ್ಲಾಸಿಗೆ ಹೋಗ್ಬೇಕು. ಇದು ಅಗತ್ಯ ಅಂತ ಮನಗೊಂಡು ಸರ್ಕಾರದ ಕೊಟ್ಟಂತದ್ದು ನಾವೆಲ್ಲರೂ ಸೇರಿ ಎಲ್ಲರ ಪ್ರಯತ್ನದ ಆಧಾರದ ಮ್ಯಾಗ ಇವತ್ತಿದು ರೆಡಿಯಾಗಿ ನಿಂತದ್ದು ಉದ್ಘಾಟನೆ ಕಾರ್ಯಕ್ರಮ ನಡೀತಾ.
ಹೆಸರು ಮಾಡಿಕೊಂಡವರು. ಅವರ ಬಗ್ಗೆ ಈಗಾಗಲೇ ಕುಲಕರ್ಣಿಯವರಾಗಲಿ, ಉದ್ವೇರಿಸರಾಗಲಿ ಹೇಳಿದ್ದಾರೆ. ಒಂದು ಮಾತ್ರ ನಾವು ಹೇಳ್ಬೋದು, ಭಾರತದ ಆಧ್ಯಾತ್ಮ ಬೆಳಕಿನ ಮಹಾಕಿರಣವನ್ನು ಹಿಂದಿ, ಮರಾಠಿ, ಕನ್ನಡ ಸಂತರ ಮಧ್ಯೆ ಒಂದುಗೂಡಿಸಿ ಕೀರ್ತಿ ಗುರುದೇವ ರಾನಡೆಯವರಿಗೆ ಸೇರುತ್ತದೆ. ಅವರ ಜೀವನದುದ್ದಕ್ಕೂ ಒಳ ಹೊರಗೂ ಆಧ್ಯಾತ್ಮದ ಬೆಳಕನ್ನೇ ಉಸಿರಾಡಿಸಿದವರು. ಭಾರತೀಯ ಸಂತ ಚರಿತ್ರೆಗೆ ಹೊಸ ಉಪಕ್ರಮಗಳನ್ನು ತೋರಿಸಿಕೊಟ್ಟದ್ದಲ್ಲದೆ ವೈದಾನಿಕ ಭಾಷ್ಯ ಬರೆದ ಶ್ರೇಷ್ಠ ಬರಹಗಾರರು ಮತ್ತು ಆಧ್ಯಾತ್ಮ ಸಾಧಕ ಅವರು ಆಗಿದ್ದಾರೆ. ಇಷ್ಟು ಅವರ ಬಗ್ಗೆ ಹೇಳಲಿಕ್ಕೆ ನನಗೆ ಸಾಧ್ಯ, ಬಹಳ ಮಾತಾಡಲಿಕ್ಕಿದೆ. ಇಷ್ಟೇ. ಈ ಒಂದು ದೊಡ್ಡ ಮಹಾಶಕ್ತಿ ಶ್ರೇಷ್ಠ ತತ್ವಜ್ಞಾನಿಗಳ ಹೆಸರಿನ ಮ್ಯಾಗೆ 4/7/2011ರಂದು ಈಗಾಗಲೇ ಸುನೀತಾ ಕುಲಕರ್ಣಿ ಹೇಳಿದ ಹಾಗೆ ಇಲ್ಲಿ ಅಡಿಗಲ್ ಸಮಾರಂಭವನ್ನು ಮೀರಿತು. ಅದನ್ನು ಸತತವಾಗಿ ಅನುಭವದಿಂದ ಪ್ರಯತ್ನ ಪಟ್ಟು ಪಟ್ಟು ಮಾಡಲೇಬೇಕು ಅಂತ ಬಹಳಷ್ಟು ಎಲ್ಲರೂ ಇವತ್ತು ಪ್ರಯತ್ನ ಪಟ್ಟಿದ್ದಾಗಿದೆ. ಅದರಲ್ಲಿ ಕೇಂದ್ರ ಸರ್ಕಾರದಿಂದ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ 1 ಕೋಟಿ ರೂಪಾಯಿ, PC Gaddigowda MP ಅವರಿಂದ 10 ಲಕ್ಷ, ಅರುಣ್ ಶಹಾಪುರ್ MLC ಅವರಿಂದ 10 ಲಕ್ಷ, ದಿವಂಗತ ಭಾನು ಪ್ರಕಾಶ್ ಅವರಿಂದ ಕೂಡ 10 ಲಕ್ಷ, ಈಗಿನ ಶಾಸಕರು ಕೂಡ ಸೇವೆಯನ್ನು ಇಲ್ಲಿ ನೀಡಿದ್ದು. ಈ ಒಂದು ಒಟ್ಟು 140ರಿಂದ 170 ಲಕ್ಷವರೆಗೆ ಈ ಭವನದ ಖರ್ಚಾಗಿದೆ. ಬಹಳಷ್ಟು ಇಲ್ಲಿ ಮುತುವರ್ಜಿ ವಹಿಸಿ ಇವತ್ತು ಶ್ರಮದಾನವನ್ನು ಕೂಡ ಮಾಡಿದಂತಹ ಮಹನೀಯರು ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ಈ ಒಂದು ಭವನ ಆಗಬೇಕು ಅಂತ ವಿಶೇಷ ಶ್ರಮದಾನ ಮಾಡಿದಂತಹ ತಮ್ಮ ಅಮೂಲ್ಯವಾದ ವೇಳೆಯನ್ನು ಕೊಟ್ಟು ಈ ಒಂದು ಭವನದ ಉದ್ಘಾಟನೆ ವಿಶೇಷ ಗೊಳಿಸಿದಂಥ ಅವರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು, ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಒಂದು ಪ್ರೇರಕ ಕೂಡ ಇದಾಗಿದೆ. ಈ ಒಂದು ಭವನ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಬಂದಿದ್ದಾಗಿದೆ. ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಕೂಡ ಇಲ್ಲಿ ತಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬಹುದಾಗಿದೆ. ಜಮಖಂಡಿ ನಗರದಲ್ಲಿ ಇಂಥ ಒಂದು ಭವನಗಳು ಬಹಳಷ್ಟು ಆಫೀಸ್ಗಳು ಇದ್ದು, ಬಸವ ಭವನ ಒಂದಿತ್ತು, ಅದಕ್ಕೆ ಸುಸಜ್ಜಿತವಾಗಿ ಈಗ ಮಾಡ್ತಾ ಇದ್ದಾರೆ. ಮೊದಲು ಅದರ ಮ್ಯಾಗೆ ನಾವು ನಮ್ಮ ಕಾರ್ಯವನ್ನು ನಿರ್ವಹಿಸ್ತಿದ್ವಿ. ಸಣ್ಣ ಪುಟ್ಟದಾದರೂ ಒಳ್ಳೆಯ ರೀತಿಯಿಂದ ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಸಂಗೀತ, ನೃತ್ಯ, ಕಲೆ ಇವೆಲ್ಲವನ್ನು ಇಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಈ ವೇದಿಕೆ ಸಜ್ಜಾಗಿದೆ. ಇದಕ್ಕೆ ಒಂದು ಸಾಂಸ್ಕೃತಿಕ ಭವನ ಅಂತ ಹೆಸರಿಟ್ಟು ರಾಜಕೀಯವನ್ನು ಬಿಟ್ಟು ಎಲ್ಲ ಥರದ ಒಂದು ಇಲ್ಲಿ ಕಾರ್ಯಕಲಾಪ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಸರ್ಕಾರದವರು ಕೂಡ ಒಂದು ಜನಸ್ಪಂದನೆ ಮಾಡಲಿಕ್ಕೆ, ಅವರಿಂದ ಹಿಯರಿಂಗ್ ಮಾಡಲಿಕ್ಕೆ ಅಥವಾ ಇನ್ನಿತರ ಸರ್ಕಾರದ ಕೆಲಸ ಕೂಡ ಇಲ್ಲಿ ನಡೆಸಲಿಕ್ಕೆ ಸಾರ್ವಜನಿಕವಾಗಿ ಇದು ಕೂಡ ಬದ್ಧಾಗಿದೆ. ಅದಕ್ಕೆ ಇದು ಎಲ್ಲರ ದೃಷ್ಟಿಯಲ್ಲಿ ಎಲ್ಲರಿಗೂ ಬೇಕಾಗಿದ್ದು ಅಂತ ಇಲ್ಲಿ ತಿಳಿಪಡಿಸಿ, ಇದರ ನಿರ್ವಹಣೆ SDMC PB high school ಅವರ ನಡಿಬೇಕು ಅಂತ ನಮ್ಮ ಇಚ್ಛೆ ಆಗಿದೆ. ಅದನ್ನು ನಾವು ಮತ್ತೊಂದು ಮೀಟಿಂಗ್ ಮಾಡಿಕೊಂಡು ಅದನ್ನು ನಿರ್ಧಾರ ನಾವು ಮಾಡ್ತೀವಿ.
ಇದು ಸುಲಭವಾಗಿ ಎಲ್ಲರಿಗೂ ಸಿಗುವಂತಹದ್ದು ಈ ಭವನ ಆಗಬೇಕು. ಕಡಿಮೆ ಕಡಿಮೆ ಖರ್ಚಿನಲ್ಲಿ ಅವರ ಕಾರ್ಯಗಳು ಆಗಬೇಕು. ಅದಕ್ಕೆ ನಾವು ಸಂಸ್ಕೃತಿ ಕಲೆಗಳ ಬೀಡು ನಮ್ಮ ಕರ್ನಾಟಕ. ಅದಕ್ಕೆ ಸಾಕಷ್ಟು ಸಾಹಿತ್ಯ, ಕಲೆ, ನೃತ್ಯ, ಸಂಗೀತ ಎಲ್ಲವನ್ನೂ ಕೂಡ ಇಲ್ಲಿ ಮ್ಯಾಗ ಮ್ಯಾಗ ಜರಲಿಕ್ಕೆ ಇದೊಂದು ಬಹಳ ಒಳ್ಳೇದಾಗ್ತದೆ ಅಂತ ಹೇಳ್ತೇನೆ. ನಾವು ಏಕೋ ಆಗಬಾರ್ದು ಅಂತ ಬಹಳಷ್ಟು ಪ್ರಯತ್ನ ಪಟ್ಟೆವು. ಮ್ಯಾಗ ಕಟ್ ಮಾಡಿ ಬರ್ನರ್ ಫ್ಯಾನ್ ಕೂಡಿಸಿದೀವಿ, ಗಡಿಗೆ ಕಟ್ಟಿದ್ವಿ. ಆದರೆ ಇದರಿಂದ 50% ಮಾತ್ರ ರಿಕವರ್ ಆಯ್ತು, 100% ಮಾತ್ರ ರಿಕವರ್ ಆಗಿಲ್ಲ. ಮುಂದಿನ ದಿನಮಾನದಲ್ಲಿ ಇದನ್ನು ಪೂರ್ತಿ ಏಕೋ ಆಗುವುದು ಬಂದ್ ಮಾಡಬೇಕು. ಯಾಕಂದ್ರೆ ಬೇಡವ್ರಿಗೆ ಭಾಳ ಫೋರ್ಸ್ಫುಲ್ ಆದವು, ಸರಿಯಾಗಿ ಕೇಳಲಿಲ್ಲ ಅಂದ್ರೆ ತ್ರಾಸ ಆಗ್ತದೆ ಕೂಡ. ಪಾಪ ನಮ್ಮ ಜಿ.ಆರ್. ಕುಲಕರ್ಣಿ ಅವರು ಬಹಳಷ್ಟು ಹೇಳಲಿಕ್ಕೆ ಬಂದಿದ್ರು. ನಮ್ಮ ವೀರೇಶ್ ಅವರು ನಾವು ಅವರು ಕೂಡ ಬಹಳ ಚಂದ ಹೇಳಾಕತ್ತಿದ್ರು. ಆದ್ರೆ ನಮಗೆ ಸಮಯ ಇಲ್ಲ ಅಂತ ವ್ಯಾಖ್ಯಾನ ಕೇಳೋದು ಕೂಡ ಬಹಳ ಪರ್ಮಿಷನ್ ಇಲ್ಲ, ಹೆಣ್ಮಕ್ಳ ಪರ್ಮಿಷನ್ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಗುರುದೇವ ರಾನಡೆ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡೆದಿದ್ದಾದರೆ ಜೀವನದಲ್ಲಿ ಸಂತೃಪ್ತಿಯನ್ನು ಹೊಂದಬಹುದು. ಅಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ಮೋಕ್ಷವನ್ನು ಸಾಧಿಸಬಹುದು. ಅದಕ್ಕೆ ನಮ್ಮ ಶ್ರೀಕಾಂತ್ ಕುಲಕರ್ಣಿ ಹಾಗೂ ಅವರ ಬಳಗದವರು ಆವಾಗಿನ ಅವರು ಬಹಳಷ್ಟು ಇದನ್ನು ಕನಸು ಮಾಡಿಕೊಂಡು ಪ್ರಾರಂಭ ಮಾಡಿದ್ರು. ಅವ್ರು ಈಗಾಗಲೇ ಹೇಳಿದ್ರು, ನಾನು ಗೆದ್ದು ಬಂದ ಬಳಿಕ ನೋಡ್ರಿ, ಇನ್ನು ಆದಷ್ಟು ಬೇಗ ಇದನ್ನ ಈ ಒಂದು ಭವನ ತಯಾರಾಗಬೇಕು, ಲೋಕಾರ್ಪಣೆ ಆಗಬೇಕು ಅಂತ ಹೇಳಿದ್ದಕ್ಕಾಗಿ ನಾನು ಮತ್ತು ಎಲ್ಲ ಸಹಕರಿಗಳು ಕೂತ್ಕೊಂಡು ಬಹಳ ಚೆನ್ನಾಗಿ ಕೆಲಸ ಮಾಡಿ ಉತ್ಕೃಷ್ಟ ರೀತಿಯಲ್ಲಿ ಅದರಲ್ಲಿ ನಮ್ಮ ಗಾಯಕ್ವಾಡ್ ಆಗಲಿ, ನಮ್ಮ ಅಜಯ್ ಆಗಲಿ, ನಮ್ಮ ರಾಜುಗೌಡ ಆಗಲಿ, ಅಜಯ್ ಲಾಡ್ ಆಗಲಿ, ಅವ್ರ ಹೆಸರು ಮತ್ತೆ ನನ್ನ ತಗೊಂಡ್ರೆ ಅದಕ್ಕೆ ಹೆಸರು ನಮ್ಮ ಸರ್ವೋತ್ತಮ ಸರ್ವದಲ್ಲಿ ಉತ್ತಮ ಸರ್ವೋತ್ತಮ ಆಗಲಿ, ಮತ್ತು ನಮ್ಮ ಮಿಶ್ರ ಬ್ರಾಹ್ಮಣ ಆಗಲಿ, ಮತ್ತು ಬಹಳಷ್ಟು ಜನ ಇವರೆಲ್ಲರೂ ರಾತ್ರಿ ಹಗಲಿ ಕುಂದುಪತ್ರಿಸಿ ಪ್ರಕಾಶ್ ಅರಕೇರಿ ಆಗಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಇವತ್ತಿನ ದಿನದಂದು ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೇನೆ. ಮಕ್ಕಳಿಗೆ ಕೂಡ ಇವತ್ತು BB ಹೈಸ್ಕೂಲಾಗಿ ನಾನು ಶಿಕ್ಷಣ ಅಧಿಕಾರಿಗಳಿಗೆ ಕೇಳ್ಕೊತೇನೆ, ಆದಷ್ಟು ಈ ಒಂದು ಭವನವನ್ನು ಯಾವಾಗಲೂ ಉಪಯೋಗ, ವಾರಕ್ಕೊಮ್ಮೆ ಉಪಯೋಗ ಆಗಬೇಕು. ಎಲ್ಲ ಶಾಲೆ ಕಾಲೇಜು ಮಕ್ಕಳದ್ದು ಒಂದು ಏನು ಇಂಟ್ರಾಕ್ಷನ್ ಸ್ಪೀಚ್ ಇದಾವೆ, ಆ ಇಂಟ್ರಾಕ್ಷನ್ ಸ್ಪೀಚಸ್ ಕೂಡ ಇಲ್ಲಿ ನಡೀಬೇಕು. ಅದಕ್ಕೆ ಆದಷ್ಟು ಬೇಗ ಇದು ಎಕೋ ಆಗಬಾರ್ದು, ಕಡಿಮೆ ಮಾಡ್ಬೇಕಂತ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಭವನವನ್ನು ಇವತ್ತು ಪೂರ್ತಿ ಈ ಭವನದೇ ಕುರ್ಚಿಗಳು, ಈ ಭವನದೇ ಮೈಕು, ಈ ಭವನದೇ ಮತ್ತು DJ set ಎಲ್ಲವನ್ನೂ ಕೂಡ ಸುಸಜ್ಜಿತವಾಗಿ ಮಾಡಲಾಗಿದೆ. ಇದರ ಸದುಪಯೋಗ ಮಾತ್ರ ಚೆನ್ನಾಗಿ ಆಗಬೇಕು. ಈ ಗ್ಲಾಸ್ ಹೊಡೆಯೋದಾಗಲಿ, ಕಿತ್ತುದಾಗಲಿ, ಗಿಡ ಹಚ್ಚಿದ ಕಲ್ಲು ಹೊಡೆಯೋದಾಗಲಿ ಈ ಒಂದು ಹುಡುಗರು ದಯವಿಟ್ಟು ಮಾಡಬಾರದು, ದುಂಡತನ ಮಾಡಬಾರದು. ಅದಕ್ಕೆ ಗುರುಗಳು ಮತ್ತು ಗುರುಮಾತೆಯರು ಲಕ್ಷ್ಯ ವಹಿಸಬೇಕು ಅಂತ ಅವರಲ್ಲಿ ಕೇಳಿಕೊಳ್ಳುತ್ತಾ, ಇಂತಹ ಹಲವಾರು ಭವನಗಳು ಬೇಕಾಗಿವೆ ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಸಫಲ ಆಗಿದೆ. ಇವತ್ತು ನಮ್ಮ ಗುರುದೇವರಾನಡೆಯವರ ಜನ್ಮದಿನದಂದು ಉತ್ಕೃಷ್ಟ ರೀತಿಯಲ್ಲಿ ಮುಂಜಾನೆ 5-6ರಿಂದ ಹೋಮ, ಯಜ್ಞ, ದೇವಾಲಯ ದೇವತೆಗಳ ಪೂಜೆ, ಆಮೇಲೆ ಎಲ್ಲವನ್ನು ಧಾರ್ಮಿಕ ಗೃಹ ಪ್ರವೇಶ, ಶಾಂತು ವಾಸ್ತುಶಾಂತಿ ಪ್ರಕಾರ ಎಲ್ಲ ಪೂಜೆ ಪುರಸ್ಕಾರಗೊಂಡು ಇವತ್ತು ನಾವು ನೀವೆಲ್ಲ ಕೂಡಿ ಉದ್ಘಾಟನೆ ಮಾಡಿದ್ದು. ಇದು ಸರ್ವರಿಗಾಗಿ, ಸರ್ವರ ಒಂದು ಹಿತಕ್ಕಾಗಿ ಅಂತ ಹೇಳಿ ಇದರ ಸದುಪಯೋಗ ತಾವೆಲ್ಲರೂ ಕೂಡ ಅವರಲ್ಲಿ ಕೋರುತ್ತಾ.